ಸರ್, கொஞ்சம் ಸ್ವಲ್ಪ ಜಾಗ ಮಾಡಿ, ಸ್ವಲ್ಪ ಜಾಗ ಮಾಡಿ, ಸ್ವಲ್ಪ ಜಾಗ ಮಾಡಿ. கொஞ்சம் பின்னாடி, கொஞ்சம் பின்னாடி, கொஞ்சம் பின்னாடி. ಯಾರು ಪ್ಲಾಸ್ಟಿಕ್ போடாதீங்க. ಸ್ವಲ್ಪ ಜಾಗ ಮಾಡಿ, கொஞ்சம் எல்லாம் பின்னாடி, கொஞ்சம் பின்னாடி. அப்படியே போடுங்க, அப்படியே போடுங்க, போடுங்க, அப்படியே போடு. ஆ, அவ்வளோதான், வெரி குட். நமஸ்காரம் பண்ணிக்கோ. வா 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 வா. போட்டுங்க ஒரு அப்படியே அட்ல அட்ல. அன்னைக்கு ஆனா ஏன்னா ఈ జాగాలో ఒక విషయం చెప్పాలంటే లోపల వదిలి సుదేశ్ அப்பா ஞாபகம் பண்ணார்.
அவங்க அப்பா தான் இதுக்கு மூணு.
அப்பா நினச்சி.
இது
రానా ఏనా రానా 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 రా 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 ఏనా ఒక్కొక్కరు వేసేసి రానా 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 నిదానంగా ఏనా పర్వాలేదు.
తత్పురుషం విజితః అజితావకల్పయన్నో ముఖంచమత్తుకో బాహు కా ఊరో బాబా బుద్ధేతే స్వాహ బ్రాహ్మణోష్టముఖమాసీత్ బాహో రాజన్యకృతః ఊరోద ఉద్భవిష్టః తద్యామావహదాతవేదే లక్ష్మీర్భర్భగాదనే
స్వాహ.
అస్తభోర్వార్ ప్రాకారామార్తాం జలంతో సుప్తాం తర్పయంతే రక్షితమర్పణం కరిష్యే. ఓం శాంతి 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 శాంతి. ఓం భవంతమే సరస్తమే యజ్ఞాపతమే భవంతమే సరస్తమే యజ్ఞమయంతి తాని ధర్మాన్ని ప్రథమాన్యాసన్న.
ಆದಿತ್ಯಾದಿ ನವಗ್ರಹ ಶಾಂತ್ಯರ್ಥಂ ಭೂಯಾ ತಿಥಿ ಭವಂತೋ ಮಹಾಂತೋ ಅನುಗೃಹ್ಣಂತು. ಭಗತಾನಾಂ ಭಕ್ತ ಮಹಾಜನಾನಾಂ ಅಸ್ಮಿನ್ ನಗರ ಪ್ರಜಾನಾಂ ರಾಷ್ಟ್ರ ಪ್ರಜಾನಾಂ ದೇಶ ಪ್ರಜಾನಾಂ ಸುಖ ಸಂತೋಷ ಆಯು ಆರೋಗ್ಯ ಐಶ್ವರ್ಯಾಭಿವೃದ್ಧಿರ್ಭೂಯಾದಿ ಭವಂತೋ ಮಹಾಂತೋ ಅನುಗೃಹ್ಣಂತು. ಪ್ರಸಾದ ಸಿದ್ಧಿರಸ್ತು. ಸಮಸ್ತ ಸನ್ಮಂಗಳ ಪ್ರಸಾದ ಸಿದ್ಧಿರಸ್ತು. ವರುಣ ದಿವ್ಯರುದ್ರ ಪ್ರಸಾದೇನ ಸರ್ವೇಷಾಂ ಸಸ್ಯಶ್ಯಾಮಲಾಭಿವೃದ್ಧಿರ್ಭೂಯಾದಿ ಭವಂತೋ ಮಹಾಂತೋ ಅನುಗೃಹ್ಣಂತು. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಸಂತು. ಸ್ವಸ್ತಿ ಪ್ರಜಾ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಹಿಂ ಮಹಿಷಾಂ లోకాన్ సమస్తాన్ సుఖినో భవంతు. ಓಂ ಶಾಂತಿ ಶಾಂತಿ ಶಾಂತಿಃ. ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂಕರವಾಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಅನಾಥ ರಕ್ಷಕ ಗೋವಿಂದ ಗೋವಿಂದ, ಶ್ರೀಮದ್ರಮಾರಮಣ ಗೋವಿಂದ, ಆದಿ ಮಧ್ಯಾಂತರಹಿತ ಗೋವಿಂದ, ಶ್ರೀನಿವಾಸ ಪರಬ್ರಹ್ಮಣೇ ಗೋವಿಂದ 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 ಗೋವಿಂದ, ಅನಾಥ ರಕ್ಷಕ ಗೋವಿಂದ ಗೋವಿಂದ. ಸರ್ವಂ ಶ್ರೀಕೃಷ್ಣಾರ್ಪಿತ, ಸರ್ವ ರಾಮಚಂದ್ರಾರ್ಪಿತಮಸ್ತು, ಸರ್ವಂ ಶ್ರೀ ಶ್ರೀರಾಮಾರ್ಪಿತಮಸ್ತು. ಓಂ ತತ್ಸತ್.
ಲಕ್ಷ್ಮೀ ವೆಂಕಟೇಶ್ವರ ಪಾದಾರವಿಂದ ಗೋವಿಂದ. ಸುಮಂಗಲೀರ್ಯಂ ಮಧುರಿಮಾಗಂ ಸಮೇತವಸ್ಯತಾಂ ಸೌಭಾಗ್ಯಮಸ್ಮೈ ದತ್ವಾ ಯಾದಾಸ್तं ವಿಪರೀತನಾ ಶ್ರೀರ್ವರ್ಚಸ್ಸಮಾಯುಶ್ಚ ಮಾರೋಗ್ಯಮಾವೀಧ ಶೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ರಾಜಗೋಪುರದ ಸಂಕಲ್ಪ ಆಗಿತ್ತು. 30-40 ವರ್ಷಗಳಿಂದ ಇಲ್ಲಿನ ಭಕ್ತಾದಿಗಳದ್ದು ಬೇಡಿಕೆ ಆಗಿತ್ತು. ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ರಾಜಗೋಪುರ ಮಾಡಬೇಕನ್ನುವಂಥ ಸಂಕಲ್ಪ ಆಲೋಚನೆ ಮಾಡಾದ್ಮೇಲೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಾನು 4 ಕೋಟಿಯಷ್ಟು ಅನುದಾನನ ರಾಜಗೋಪುರಕ್ಕೆ ಅಂತಲೇ ಮಾಡಿದಾಗ, ಇನ್ನು ಇದ್ರ ಜೊತೆ ಜೊತೆಯಲ್ಲೇ 5 ದೇವಸ್ಥಾನ, ಒಂದು ದೇವಮೂಲೆಯಲ್ಲಿರುವಂಥ ಸೋಮೇಶ್ವರ ದೇವಸ್ಥಾನ, ಅದಾದಮೇಲೆ ಚೌಡೇಶ್ವರಿ ದೇವಸ್ಥಾನ, ಮಡಿವಾಳದಲ್ಲಿರುವಂಥದ್ದು ಸೋಮೇಶ್ವರ ದೇವಸ್ಥಾನ, 5 ದೇವಸ್ಥಾನ ರಾಜಗೋಪುರದ ಜೊತೆಯಲ್ಲಿ 5 ದೇವಸ್ಥಾನಗಳಿಗೆ ಸಂಕಲ್ಪ ಆಗುತ್ತೆ. ಆಮೇಲೆ ಇದು ಕೂಡ ರಾಜಗೋಪುರ 5 ಕೋಟಿಯಷ್ಟು ಇದರಲ್ಲಿ ಇದು ರಾಜಗೋಪುರ ಪೂರ್ಣ ಆಗೋದು. ಈಗ ಮುಖ್ಯಮಂತ್ರಿಗಳು ಏನು ವಿಶೇಷ ಅನುದಾನ ಕೊಟ್ಟಿದ್ದಾರೆ, ಅದಕ್ಕೆ ಮೀರಿ ಆಗುವಂಥ ಎಲ್ಲ ಅನುದಾನನೂ ಕೂಡ ಶಾಸಕರ ಅನುದಾನದಲ್ಲಿ ನಾವು ಮಿಕ್ಕಿದ ಏನು ಅನುದಾನ ಬೇಕಾಗುತ್ತೆ, 1 ಕೋಟಿ ಇರ್ಬೋದು ಅಥವಾ 1 ಕೋಟಿಗೆ ಇಂಚು ಮಿಂಚು ಏನು ಬೇಕಾಗುತ್ತೆ, ಅದು ಶಾಸಕರ ಒಂದು ವರ್ಷದ ಅನುದಾನನ ಅದಕ್ಕೆ ಸೇರ್ಪಡೆ ಮಾಡಿ ಯಾವ ಕಾಲ ಮಿತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ವಿ. PWD ಇಲಾಖೆನೇ 3 ಸತಿ ಟೆಂಡರ್ ಮಾಡಿದಾಗ ಯಾರು ಇವತ್ತು ಸ್ಥಪತಿಯವರು ಬಂದಿದ್ದಾರೆ, ಅವರಿಗೇನೆ ಅದು ಟೆಂಡರ್ ಆಗಿದೆ. ಅದು ಆಗೋವರೆಗೂ ಅಧಿಕೃತವಾಗಿ ಅವರಿಗೆ ಆಗೋವರೆಗೂ ಒಂದು 3 ಸತಿ ಟೆಂಡರ್ ಪಾರ್ಟಿಸಿಪೇಟ್ ಮಾಡಿದಾಗ ಬೇರೆ ಯಾರೂ ಆಗಿರಲಿಲ್ಲ. ಅವರು ಮಾಲೂರಲ್ಲಿರುವಂಥ ರಾಜಗೋಪುರನೂ ಅವರೇ ಮಾಡಿದ್ದಾರೆ, ಶೃಂಗೇರಿಯಲ್ಲಿ ಮಾಡಿದ್ದಾರೆ, ಆಮೇಲೆ ತಿರುಪತಿಯಲ್ಲೂ ಕೂಡ ಮಾಡಿದ್ದಾರೆ. ಇಂಥ ಎಲ್ಲ ಅನುಭವ ಇರೋರಿಗೆ ಆಗಿರೋದ್ರಿಂದ ನನಗೂ ಕೂಡ ಎಲ್ಲೋ ಒಂದು ಕಡೆ ಸಮಾಧಾನ ಇದೆ, ದೇವ್ರ ಕಾರ್ಯನ ಅಚ್ಚುಕಟ್ಟಾಗಿ ಹೇಳಿರುವಂಥ ಕಾಲ ಮಿತಿಯಲ್ಲಿ ಮಾಡ್ತಾರೆ ಅಂತಂದ್ಬಿಟ್ಟು. ಇವತ್ತು ಕೂಡ ಪೂಜೆ ವಿಶೇಷವಾಗಿ ಅದನ್ನು ಬಹಳ ಸತಿ ಹೋಮ ಮಾಡಿ ಇಂಥ ಶುಭ ಲಗ್ನದಲ್ಲಿ ಇಂಥ ವಿಶೇಷವಾಗಿರೋ ದಿನದಲ್ಲೇ ಮಾಡಬೇಕು ಅಂತಂದಾಗ ಇವತ್ತು ದಶಮಿ 9ನೇ ತಾರೀಕು ದೇವರಿಗೆ ಒಂದು ಇರುವಂಥ ಒಳ್ಳೆ ನಕ್ಷತ್ರದಲ್ಲಿ ನಾವು ಇವತ್ತು ಮಾಡಿದ್ದೀವಿ. ಭೂಮಿ ಇದು ಕೆಲಸ ಮಾಡಿರೋದು ಬುಧವಾರದಿಂದನೂ ಕೂಡ. ಆ ಥರ ಎಲ್ಲ ದೇವ್ರದ್ದು ಯಾವ ರೀತಿ ಮೊದಲಿಂದನೂ ತಿರುಪತಿಯಲ್ಲಿ ಯಾವ ರೀತಿ ದೇವ್ರ ಕೆಲಸ ಆಗಬೇಕು ಅಂದರೆ ಸಂಕಲ್ಪ ಆಗುತ್ತೆ, ಅದೇ ರೀತಿಯ ಸಂಕಲ್ಪ ಇಲ್ಲಿ ಮಾಡಿಸಿ ಎಲ್ಲ ದೇವ್ರ ಸೇವೆ ಮಾಡುವಂಥ ಧರ್ಮಕರ್ತರನ್ನ ಕರೆಸಿ ಆ ಏನೇನು ದೇವಸ್ಥಾನದ್ದು ಪೂರ್ವ ಅಂದರೆ ಮೊದಲಿಂದನೂ ಏನೇನು ಸಂಕಲ್ಪಗಳಿತ್ತು ಅದನ್ನು ಪರಿಪೂರ್ಣವಾಗಬೇಕು ಅಂತ ಅವರ ಆಶೀರ್ವಾದ ತಗೊಂಡು, ಸ್ಥಪತಿಗಳ ಆಶೀರ್ವಾದ, ಆಗಮ ಪಂಡಿತರ ಆಶೀರ್ವಾದ ಮತ್ತು ಇಡೀ KGF ಕ್ಷೇತ್ರದಲ್ಲಿ ನಗರಸಭೆಯ ಸದಸ್ಯರು, ಭಕ್ತಾದಿಗಳು ಎಲ್ಲರ ಆದಿಯಾಗಿ ಇಡೀ ಗ್ರಾಮೀಣ ಭಾಗದ ಎಲ್ಲ ಮುಖಂಡರು ಕೂಡ ಬಂದು ಇವತ್ತು ಈ ಕಾರ್ಯನ ಯಶಸ್ವಿ ಮಾಡಿದ್ದಾರೆ. ದೈವಿ ಸಂಕಲ್ಪ ಇದು, ದೈವಿ ಸಂಕಲ್ಪ ಅಂತ ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಆಲೋಚನೆ ಮಾಡ್ತೀವಿ, ಆಲೋಚನೆ ಮಾಡಿರೋವೆಲ್ಲನೂ ಕಾರ್ಯರೂಪಕ್ಕೆ ತರೋಕ್ಕಾಗಲ್ಲ. ಇದು ದೈವಿ ಸಂಕಲ್ಪ, ದೇವ್ರ ಇಚ್ಛೆ, ಇದು ಆಗಬೇಕು, ಕಾರ್ಯರೂಪಕ್ಕೆ ಬಂದಿದೆ, ಆಗಬೇಕು. ಅದು ಹೆಂಗೆ ದೇವ್ರ ಸಂಕಲ್ಪ ಇದೆಯೋ ಆ ರೀತಿ ಆಗಬೇಕು ಅಂತ ಅಷ್ಟೇ ನನ್ನ ಪ್ರಯತ್ನ, ಅಷ್ಟು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಸ್ಟ್ರಕ್ಚರ್ ಯಾವ ರೀತಿ?
ನಾನು ಇದೆ ಮಹಾದ್ವಾರ ಗೋಪುರ, ಅದು ವೆಂಕಟರಮಣ ಸ್ವಾಮಿಗೆ ಯಾವ ನಂಬರ್ಸು, ಅದು ಒಂದು ಶುಭ ನಂಬರ್, ಅದು ಬಿಟ್ಟರೆ 108 ಅಡಿ ಮಾಡಬೇಕಾಗತ್ತೆ. ಆ ನಿಯಮದ ಪ್ರಕಾರ ಇದರ 3ರಷ್ಟು ಮಾತ್ರ ನಾವು ಮಾಡಬೇಕಾಗತ್ತೆ. ನಾವು ಇಷ್ಟ ಬಂದಷ್ಟು ಎತ್ತರದಲ್ಲಿ ರಾಜಗೋಪುರ ಮಾಡಬಾರ್ದು. ಇಲ್ಲಿ ವಿಮಾನ ಗೋಪುರ ಅಂತ ಇದೆ ಒಳಗಡೆ ಗರ್ಭಗುಡಿಯಲ್ಲಿ, ಅದರ ಮೂರರಷ್ಟು ಮಾತ್ರ ನಾವು ಮಾಡಬೇಕು ಈ ದೇವಸ್ಥಾನಕ್ಕೆ. ಇದು ಆಯಾ ಇದರ ಲಗ್ನ ಮತ್ತು ಇದಕ್ಕೆ ಅಡಿಪಾಯ ಏನೇನು ಹಾಕಿದ್ದಾರೆ ಅಂತ ಅವಾಗ ಅದು 65 ಅಷ್ಟೇ ಬರಬೇಕಾಗುತ್ತೆ. ಅದನ್ನು ಶಾಸ್ತ್ರೋಕ್ತವಾಗಿ ಎಲ್ಲ ವಿಚಾರ ಮಾಡಿ 65 ಅದು ಸ್ವಾಮಿಗಳಿಗೆ ಆಗುವಂಥ ನಂಬರು ಅಂತ ಹೇಳಿದ್ರು. ಅದರ ಮೂರರಷ್ಟು ಅಂತ ತಗೊಂಡಾಗ 65 ಅಡಿ ಬರುತ್ತೆ ಇದು. ಅದಾದಮೇಲೆ ದ್ವಾರ ಕೂಡ ಯಾವ್ಯಾವ ಅಂಕಿ ಅಂಶಗಳನ್ನು ಮುಖಾಂತರ ಎಷ್ಟು ಅಗಲ ಇರಬೇಕು ಅದೆಲ್ಲನೂ ಅದೇ ರೀತಿಯೇ ಮಾಡಿದ್ದೀವಿ ಕೂಡ. ಡ್ರಾಯಿಂಗ್ಸ್ ಇದೆ, ಕೊಡ್ತಾರೆ ನಿಮಗೆ ಅದರದ್ದೆಲ್ಲ ನಕ್ಷೆ, ನೀಲಿ ನಕ್ಷೆ ಕೂಡ ಇದೆ. ಸೊ ಇದು ಇವತ್ತು ಕಾಲಮಿತಿ ನಾವು ಒಂದು ವರ್ಷ ಅದೆಲ್ಲ ಹಾಕ್ತಾರೆ, ಬೋರ್ಡ್ ಹಾಕ್ತಾರೆ.
ನಾವು ಒಂದು ಡ್ರಾಯಿಂಗ್ ಮಾಡಿದ್ವಿ ಮೇಡಮ್, ಒಂದು ಬೋರ್ಡ್ನಲ್ಲಿ ಡ್ರಾಯಿಂಗ್ ಮಾಡಿದ್ವಿ ಮೇಡಮ್. ಬೋರ್ಡು ಒಂದು ನೋಡಿದ್ರೆ ಸುಂದರವಾಗಿ ಮನ್ಸಿಗೆ ಒಂದು ಲುಕ್ ಬರ್ತದೆ.
11 ತಿಂಗಳೇ ನಾವು ಕಾಲಾವಕಾಶ ಕೊಟ್ಟಿರೋದು. ಆದರೂ ಕೂಡ ಅವರಿಗೆ ಒಂದು 2-3 ತಿಂಗಳು ಜಾಸ್ತಿ ಕೊಡಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಕಲ್ಲಿನ ಕೆತ್ತನೆ ಎಲ್ಲ ಆಗುವಂಥದ್ದು ದೇವ್ರದ್ದು. ಆಮೇಲೆ ಬೇರೆ ಡಿಪಾರ್ಟ್ಮೆಂಟ್ಸ್ದು ಬಿಲ್ಡಿಂಗ್ಸ್ ಮಾಡ್ದಂಗೆ ನಾನು ಅವ್ರನ್ನ ಏನೂ ಮಾತಾಡೋಕ್ಕಾಗಲ್ಲ. ಬಟ್ ಹಿಂದೆ ಬಿದ್ದು ಡಿಪಾರ್ಟ್ಮೆಂಟ್ ಕೆಲಸ ತಗೋಬೇಕು ಅಂತ ಮಾತ್ರ ನಾನು ಇವತ್ತು ಹೇಳಿದ್ದೀನಿ ದೇವಸ್ಥಾನದಲ್ಲಿ. ಆ ಕಾಲ್ಮಿತಿಯಲ್ಲೇ ಆಗುತ್ತೆ. ದೇವರು ಉತ್ಸವಗಳೆಲ್ಲ ಆಗಲಿ ಅಂತ ಆಸೆ ನನಗೆ. ಆದರೂ ಆಗಿರಲಿ, ಎಷ್ಟಾದರೆ ಅಷ್ಟು ಕೆಲಸ ಅಂತ ಅಂದ್ಬಿಟ್ಟು. ಆದರೆ ಅವರಿಗೂ ನಾನು ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಕಲ್ಲದು ಬೇರೆ ಕಡೆ ಕಾರ್ವಿಂಗ್ ಆಗಿ ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದು ಇದೆಲ್ಲ ಕೆಲಸ ಆಗುವಂಥದ್ದು. ಅದ್ರ ಕೆಲಸನೇ ಸಾಕಷ್ಟು ಸಮಯ ತಗೊಳುತ್ತೆ ಅಂತ ಹೇಳ್ತಾ ಇದ್ದಾರೆ.
ದೇವರ ಕಾರ್ಯ ಸುಗಮವಾಗಿ.
ಎಲ್ಲ ಸಕ್ಸಸ್ ಆಗುತ್ತೆ ಬಿಡಿ ಮೇಡಮ್, ಎಲ್ಲ ಸಕ್ಸಸ್ ಆಗುತ್ತೆ.
ಆಗಲಿ.
ಅನುಭವ ಈಗ 30 ವರ್ಷದಿಂದ ಮಾಡ್ತಾಯಿದ್ವಿ. ನಮ್ಮ ತಂದೆಯವರು ಪದ್ಮಶ್ರೀ ಗಣಪತಿ ಸ್ಥಪತಿ ಅಂತ, ಅವರು ನಮ್ಮ ಆಂಧ್ರ ಪ್ರದೇಶ ಮುಜರಾಯಲ್ಲಿ ಸ್ಥಪತಿಯಾಗಿದ್ದರು ಅವರು. ಆಮೇಲೆ ಬದ್ರಿನಾರಾಯಣ ಟೆಂಪಲ್ ಮತ್ತು ಅಮೆರಿಕ ಎಲ್ಲ ಕಡೆ ಮಾಡಿದ್ದಾರೆ ಅವರು.
ಶೃಂಗೇರಿ,
ನಾವು ಶೃಂಗೇರಿಯಲ್ಲಿ 130 ಅಡಿ ರಾಜಗೋಪುರ ಮಾಡಿದ್ದೀವಿ, ಮಾಲೂರಲ್ಲಿ ಮಾಡಿದ್ದೀವಿ, ಚಿಕ್ಕ ತಿರುಪತಿ.
ಮಾಲೂರು
ಆಮೇಲೆ ಪಟಾಲಮ್ಮ ದೇವಸ್ಥಾನ, ಅದು 100 ಅಡಿ ಗೋಪುರ ರಾಮೇಶ್ವರಮಲ್ಲಿ ಮಾಡಿದ್ದೀವಿ. ಮತ್ತು ಬೆಂಗಳೂರಲ್ಲಿ ಒಂದು 10 ಮೇಲೆ ಮಾಡಿದ್ದೀವಿ. ಟೋಟಲಾಗಿ ಒಂದು 20-25 ರಾಜಗೋಪುರ ಮಾಡಿದ್ದೀವಿ. ಆಮೇಲೆ ಶೃಂಗೇರಿ ಮಠ ನನಗೆ ಆಸ್ಥಾನ ಸ್ಥಪತಿ ಅಂತ ಬಿರುದು ಕೊಟ್ಟಿದ್ದಾರೆ, ಶಿಲ್ಪರತ್ನಂ ಅಂತ. ಕಂಚಿ ಸ್ವಾಮಿಗಳು ಕೂಡ ಶಿಲ್ಪರತ್ನ ಪ್ರಕಾಶ ಅಂತ ಕೊಟ್ಟಿದ್ದಾರೆ. ಗದಗ ಸ್ವಾಮೀಜಿಯವರು ಶಿಲ್ಪ ಕಲಾ ತಪಸ್ವಿ ಅಂತ ಕೊಟ್ಟಿದ್ದಾರೆ. ಇದರ ಕರ್ನಾಟಕದಲ್ಲಿ ನಮ್ಮ ವಿಕಾಸಸೌಧ ಮತ್ತು ಸ್ವರ್ಣಸೌಧ, ಉದ್ಯೋಗ ಸೌಧ ಮತ್ತು ತಲಕಾವೇರಿಯಲ್ಲಿ ಎಲ್ಲ ಕೆಲಸಗಳೆಲ್ಲ ಕೂಡ ಮಾಡಿದ್ದೀವಿ.
ಕಾಲಮಿತಿ ಮೇಡಮ್ ಅವ್ರು ಹೇಳಿದ್ರು ನೀವು.
ಕಾಲ ಇದು ಅದೇ ಒಂದು ವರ್ಷ 1.5 ವರ್ಷದ ಒಳಗಡೆ ಕಂಪ್ಲೀಟ್.
ದೇವರ ಆಶೀರ್ವಾದ ತಗೊಳ್ಳಿ.
ಅಂತ ಹೆಸರು ಶಂಕರ್ ಸ್ಥಪತಿ.
ಶಂಕರ್ ಸತ್ಪತಿ.